ಯಾವ ಅಧ್ಯಯನವನ್ನು ಮಾಡಲಿಕ್ಕೆ ಬಂದ್ರಿ ಅಥವಾ ಸುಮ್ಮನೆ ನೋಡ್ಲಿಕ್ಕೆ ಬಂದು ಇನ್ನೇನೋ ಕಾಣಬಾರದನ್ನು ಕಂಡ್ರ?
ಆ ಪ್ರಶ್ನೆಗೆ ಉತ್ತರ ಬೇಕಂತ ಹೇಳಿದ್ರೆ ನಮಗೆ ಗೊತ್ತಾಗಿದ್ದು ಅಂದ್ರೆ ಕುಂಭಮೇಳಕ್ಕೆ ಬರಬೇಕು.
ಎಲ್ಲಿಯ ವಿಜ್ಞಾನ, ಎಲ್ಲಿಯ ಕುಂಭಮೇಳ ಅನ್ನುವಂಥದ್ದು ಬಹಳ ಕುತೂಹಲಕರವಾದಂಥ ಅಂಶ.
ಸನಾತನ ಧರ್ಮದ ಎಲ್ಲ ಪರಂಪರೆಗಳಲ್ಲಿ ಅಸ್ತಿತ್ವ ಇದೆ. ಆ ಎಲ್ಲ ಪರಂಪರೆಗಳ ಮೂಲ ಸ್ಥಾನದಲ್ಲಿದೆ ಅಂತ ಒಂದು ವಿಚಾರ ಗೊತ್ತಾಯಿತು. ಪರಂಪರೆಗೆ ಸೇರಿದವರು ನಾವು, ಅವ್ರ ಜೊತೆ ನಾವು ಒಂದು ಸಂವಾದ ಮಾಡಿದಾಗ ಹೊಸ ವಿಚಾರಗಳು ಆವಿಷ್ಕಾರಗಳಾಗ್ತಾವೆ. ನಾವು ಹೇಗೆ ಕಾಶಿಗೆ ವಿಶ್ವನಾಥ ಇದ್ದಾನೆ, ಶ್ರೀಶೈಲಕ್ಕೆ ಮಲ್ಲಿಕಾರ್ಜುನ ಇದ್ದಾನೆ, ಪ್ರಯಾಗರಾಜಕ್ಕೊಬ್ಬ ಕ್ಷೇತ್ರನಾಥ ಇದ್ದಾನೆ. ಎಲ್ಲ ಕೇಳ್ತೀವಿ, ನಾಗಸಾಧುಗಳು ಬರ್ತಾರೆ, ಎಲ್ಲ ಬರ್ತಾರೆ ಇದರಲ್ಲಿ ಕುಂಭದಲ್ಲಿ. ಕ್ಷೇತ್ರನಾಥನೇ ಗೊತ್ತಿಲ್ವಲ್ಲ ಎಷ್ಟೋ ಜನಕ್ಕೆ.
ಪ್ರಯಾಗರಾಜ್ನಲ್ಲಿ ಕಂಡುಕೊಂಡಂತಹ ಆ ಅಧ್ಯಯನದ ಫಲಗಳೇನು ಹಾಗಾದ್ರೆ ಅಂತ
ನಾವು ಅಧ್ಯಯನ ಮಾಡ್ತಾ ಇರೋದು ಆ ಒಂದು ಕೃತಕ ಬುದ್ಧಿಮತ್ತೆಗೆ ಸಂಸ್ಕಾರವನ್ನು ಹೇಗೆ ಕೊಡೋದು ಅಂತ ಹೇಳಿ. ಈಗ ನಮ್ಮ ಮುಂದೆ ಇರೋ ಪ್ರಶ್ನೆನೂ ಅದೇ, ಕಂಪ್ಯೂಟರ್ ನಮಗಿಂತ ಬುದ್ಧಿವಂತೆ ಆಗುತ್ತೆ, ಅದನ್ನ ಹೇಗೆ ನಾವು ನಿಗ್ರಹ ಮಾಡೋದು?
ಈ ಮಹಾಕುಂಭದಲ್ಲಿ ಆ ಸಂಸ್ಕಾರ ನಿಮಗೆ ಕಂಡು ಬಂತು ಅಂತ ಅನ್ಕೋಬಹುದಾ?
ಆ ವಿಶ್ವಗುರು ಭಾರತದಲ್ಲಿ ಆ ಸಂಸ್ಕಾರಗಳೆಲ್ಲ ಉಗಮ ಒಂದು ಕಡೆ ಸೇರುವಂಥ ಜಾಗ ಅದು ಆ ಸಂಗಮ.
ಸ್ನೇಹಿತರೆ ನಮಸ್ಕಾರ, Hosadigantha Digital ಚಾನಲ್ಗೆ ಸ್ವಾಗತ. ನಾನಿವತ್ತು ಒಬ್ಬ ಅಪರೂಪದ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇವತ್ತು ನೀವೆಲ್ಲ ಕೇಳಿರ್ತೀರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ. ಇವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಸೂಪರ್ ಇಂಟೆಲಿಜೆನ್ಸ್ ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಆವಿಷ್ಕಾರಗಳನ್ನು, ಅದರಲ್ಲಿ ಹೊಸ ಹೊಸ ಪ್ರಾಡಕ್ಟ್ಗಳನ್ನು ತಯಾರು ಮಾಡುವಂಥ ನಿಟ್ಟಿನಲ್ಲಿ ಒಂದು ಅಪರೂಪದಂತಹ ವೃತ್ತಿಯನ್ನು ಇವರು ಫಾಲೋ ಮಾಡ್ತಾ ಇದ್ದಾರೆ. ಲಂಡನ್ನಿನಲ್ಲಿ ಪಂಚಸೂತ್ರ ಅನ್ನುವಂಥ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡಿ ಚಿಯಾಕ್ ಅನ್ನುವಂಥ ಒಂದು ಬ್ರ್ಯಾಂಡ್ ನೇಮ್ ಮುಖಾಂತರ ಇವರು ತಮ್ಮ ವೃತ್ತಿಯನ್ನು ಮುಂದುವರಿಸಿದ್ದಾರೆ. ಸೂಪರ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿಯ ಆವಿಷ್ಕಾರಗಳಾಗಬೇಕು, ಮನುಷ್ಯರಿಗಿಂತಲೂ ಬುದ್ಧಿವಂತರಾದಂತಹ ಕಂಪ್ಯೂಟರ್ಗಳನ್ನು ನಿರ್ಮಾಣ ಮಾಡೋದು ಹೇಗೆ, ಆ ಮನುಷ್ಯರಿಗಿಂತಲೂ ಬುದ್ಧಿವಂತರಾದಂತಹ ಕಂಪ್ಯೂಟರ್ಗಳನ್ನು ನಾವು ಕಂಟ್ರೋಲ್ ಮಾಡೋದು ಹೇಗೆ, ಈ ರೀತಿಯ ಕ್ಷೇತ್ರದಲ್ಲಿ ಭಾಳ ಕುತೂಹಲಕರವಾದ ವಿಚಾರಗಳನ್ನು ಇವರು ಆವಿಷ್ಕಾರ ಮಾಡ್ತಾ ಇದ್ದಾರೆ, ಅಧ್ಯಯನ ಮಾಡ್ತಾ ಇದ್ದಾರೆ ಮತ್ತು ಸಂಶೋಧನೆ ಮಾಡ್ತಾ ಇದ್ದಾರೆ. ನಾನು ಈಗ ಇಷ್ಟು ಹೇಳಿರುವಂಥ ವ್ಯಕ್ತಿಯ ಹೆಸರು ಚಂದ್ರಶೇಖರ್ ಅಂತ. ಚಂದ್ರಶೇಖರ್ ಅವರು ತಮ್ಮ ವೃತ್ತಿಯ ಜೊತೆಗೆ ಒಂದಷ್ಟು ಪ್ರವೃತ್ತಿಯನ್ನು ಸಹ ಇಟ್ಕೊಂಡಿದ್ದಾರೆ. ಅವರ ವೃತ್ತಿ ವಿಜ್ಞಾನ ಆದರೆ ಪ್ರವೃತ್ತಿ ಪರಂಪರೆಯನ್ನು ಹುಡುಕುವಂಥದ್ದು. ಸೊ ಅವರು ಈ ಪ್ರವೃತ್ತಿಯ ಭಾಗವಾಗಿ ಭಾರತಕ್ಕೆ ಬಂದು ಮಹಾಕುಂಭಕ್ಕೆ ಭೇಟಿ ನೀಡುವಂಥ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರು ಒಬ್ಬ ಸೂಪರ್ ಇಂಟೆಲಿಜೆನ್ಸ್ ಸೈಂಟಿಸ್ಟ್ ಆಗಿ ಮಹಾಕುಂಭಕ್ಕೆ ಯಾಕೆ ಬಂದರು?
ಭಯ, ಭಕ್ತಿ, ಶ್ರದ್ಧೆ, ಧರ್ಮ, ನಂಬಿಕೆ, ಆಕರ್ಷಣೆ, ಕುತೂಹಲ ಇದೆಲ್ಲವನ್ನೂ ಮೀರಿದಂತಹ ಇನ್ನೇನೋ ಒಂದನ್ನು ಅಧ್ಯಯನ ಮಾಡಲಿಕ್ಕೆ ಅಥವಾ ಸಂಶೋಧನೆ ಮಾಡಲಿಕ್ಕೆ ಅಥವಾ ಹುಡುಕಾಟ ನಡೆಸಲಿಕ್ಕೆ ಅವರು ಮಹಾಕುಂಭಕ್ಕೆ ಬಂದಿದ್ದಾರೆ. ಮಹಾಕುಂಭದಲ್ಲಿ ಮಿಂದು ನಂತರ ಅಲ್ಲಿ ಒಂದಷ್ಟು ವಿಚಾರಗಳನ್ನು ಸಂಗ್ರಹಿಸಿ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನುಭವವನ್ನು ಹೇಳೋದಕ್ಕೆ ಇಲ್ಲಿ ಬಂದು ಕೂತಿದ್ದಾರೆ. ನಾನು ಚಂದ್ರಶೇಖರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀನಿ. ಚಂದ್ರಶೇಖರ್ ಅವರಿಗೆ ಸ್ವಾಗತ. ನಮಸ್ಕಾರ ಚಂದ್ರಶೇಖರ್ ಅವರು.
ನಮಸ್ಕಾರ.
ಸೊ ನಾನಿಷ್ಟು ಭಾಳ ಶಾರ್ಟಾಗಿ ನಿಮ್ಮ ಒಂದು ಪರಿಚಯವನ್ನು ಮಾಡಿಕೊಟ್ಟೆ. ವೃತ್ತಿಯಲ್ಲಿ ಒಬ್ಬ ವಿಜ್ಞಾನಿ, ಅದರಲ್ಲೂ ಆಧುನಿಕ ವಿಜ್ಞಾನಿ ಅಂತಲೇ ಹೇಳಬೇಕು. ಪ್ರವೃತ್ತಿಯಲ್ಲಿ ನೀವು ಸಂಸ್ಕೃತಿ, ಸಂಸ್ಕಾರ, ಪರಂಪರೆ ಇವುಗಳ ಕುರಿತು ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುವಂಥವ್ರು. ಸೊ ನೀವು ನಿಮ್ಮ ಆ ವೃತ್ತಿಯ ಜೊತೆ ಜೊತೆಗೆ ಮಹಾಕುಂಭಕ್ಕೆ ಬಂದಂತಹ ಉದ್ದೇಶ ಏನು? ಯಾವ ಅಧ್ಯಯನವನ್ನು ಮಾಡಲಿಕ್ಕೆ ಬಂದ್ರಿ ಅಥವಾ ಸುಮ್ಮನೆ ನೋಡ್ಲಿಕ್ಕೆ ಬಂದು ಇನ್ನೇನೋ ಕಾಣಬಾರದನ್ನು ಕಂಡ್ರ? ಯಾವ ರೀತಿ ನೀವು ಮಹಾಕುಂಭಕ್ಕೆ ಬಂದಂಥ ಉದ್ದೇಶ ಏನು?
ಮಹಾಕುಂಭಕ್ಕೆ ತಾವು ಆಗಲೇ ಹೇಳಿದಾಗೆ ಪ್ರವೃತ್ತಿ ಒಂದು ಕಾರಣ. ಪ್ರವೃತ್ತಿ ಜೊತೆಗೆ ವೃತ್ತಿಯಲ್ಲೂ ಕೂಡ ನಾವೀಗ ಅವೆಲ್ಲಡನ್ನು ಬೇರೆ ಬೇರೆಯಾಗಿ ನೋಡೋದಕ್ಕಿಂತ ಪ್ರವೃತ್ತಿಯಲ್ಲೇ ವೃತ್ತಿಯನ್ನು ಮಾಡುವಂಥ ಒಂದು ಪರಂಪರೆ ನಾವು ನೋಡ್ಬೋದು. ಈಗ ಕಂಪನಿಗಳಲ್ಲಿ ಹೋದಾಗ ಕಂಪನಿಗೆ ತನ್ನದೇ ಆದಂಥ ಒಂದು ಕಲ್ಚರ್ ಅಂತ ಇರುತ್ತೆ. ಆ ಕಲ್ಚರ್ ಇರುವಂಥ ಕಂಪನಿಗಳು ಅದರ ಪ್ರಕಾರ ಅದು ಡೆವಲಪ್ ಆಗ್ತಾ ಹೋಗುತ್ತೆ. ಹಾಗೆ ನಾವು ಯಾವುದನ್ನು ಬುದ್ಧಿವಂತಿಕೆ ಅಂತ ಹೇಳ್ತೀವಿ, ಯಾವುದನ್ನು ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಕೊಡುವಂಥ ಸಂಸ್ಕಾರದ ಮೇಲೆ ಅದರ ಒಂದು ಮುಂದಕ್ಕೆ ಬಂದುವರೆದಂಥ ಭಾಗ ಇರುತ್ತೆ. ಹಾಗಾಗಿ ನಾವು ಅದಕ್ಕೆ ನಮ್ಮ ಒಂದು ಉದ್ದೇಶ ಇದ್ದಿದ್ದು ಕೃತಕ ಬುದ್ಧಿಮತ್ತೆ ಅಂತ ನಾವೇನು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಆ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತೀವಿ, ಅದು ಮೂರು ಹಂತಗಳಲ್ಲಿ ಡೆವಲಪ್ ಆಗುತ್ತೆ. ಒಂದು, ಇವಾಗಿರುವಂಥ ನಾವು ಕೃತಕ ಬುದ್ಧಿಮತ್ತೆಯನ್ನು ನ್ಯಾರೋ AI ಅಂತ ಕರಿತೀವಿ, ಅಂದರೆ ಸಂಕೋಚಗೊಂಡಂಥ ಒಂದು AI artificial intelligence, ಕೃತಕ ಬುದ್ಧಿಮತ್ತೆ ಅಂತ ಹೇಳಿ. ಮುಂದೆ ಬರುವಂಥದ್ದನ್ನು AGI ಅಂತ ಕರಿತೀವಿ, ಜನರಲ್ ಇಂಟೆಲಿಜೆನ್ಸ್ ಅಂತ. ಇದು ಮನುಷ್ಯನ ಒಂದು ಬುದ್ಧಿವಂತಿಕೆಗೆ ಸರಿಸಮಾನ ಆಗುವಂಥ ಒಂದು, ಮನುಷ್ಯ ಅಂತ ಹೇಳಿದ್ರೆ ಎಲ್ಲ ಮನುಷ್ಯರ ಮನುಕುಲದ ಬುದ್ಧಿವಂತಿಕೆಗೆ ಸಮಾನ ಆಗುವಂಥದ್ದು, ಅದನ್ನು ನಾವು AGI ಅಂತ ಕರಿತೀವಿ.
ಹ್ಮ್
ಆ ಮನುಷ್ಯಕುಲದ ಬುದ್ಧಿವಂತಿಕೆಗಿಂತ ಮೀರಿ ತಾನು ಅದಕ್ಕಿಂತ ಬುದ್ಧಿವಂತೆ ಆಗುವಂಥ ಒಂದು ಹಂತವನ್ನು ಸೂಪರ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ನಾವು ಈ ಮೂರನೇ ಹಂತದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಕಂಪನಿ, ಇಡೀ ಭಾರತದ ಇಡೀ ವಿಶ್ವದಲ್ಲಿ ಇರೋದು ಎರಡೇ ಕಂಪನಿ ಇದ್ರ ಮೇಲೆ ಕೆಲಸ ಮಾಡ್ತಾ ಇರುವಂಥದ್ದು.
ಹ್ಮ್
ವಿಶ್ವದ ಮೊದಲನೇ ಕಂಪನಿ ನಮ್ಮದು.
ಹ್ಮ್ ಹ್ಮ್
ಅದಾದ ನಂತರ ಅಮೆರಿಕದಲ್ಲಿ ಸೂಪರ್ ಇಂಟೆಲಿಜೆನ್ಸ್ ಮೇಲೆ ಹೊಸ ಒಂದು ವೆಂಚರ್ ಕೂಡ ಆರಂಭ ಆಗಿದೆ. ಈ ಎರಡೇ ಕಂಪನಿಗಳು ಇವತ್ತು ಸೂಪರ್ ಇಂಟೆಲಿಜೆನ್ಸ್ ಮೇಲೆ ಡೆವಲಪ್ ಮಾಡ್ತಾ ಇರೋದು. ಒಂದು ವೇಳೆ ನಮಗಿಂತ ಬುದ್ಧಿವಂತನಾಗುವಂಥ ಒಂದು ಶಕ್ತಿ ನಮ್ಮ ಮುಂದೆ ಬರುತ್ತೆ ಅಂತ ಹೇಳಿದ್ರೆ, ಅದನ್ನು ಮೊದಲ ಬರುವಂಥ ಪ್ರಶ್ನೆ ಭಯ. ಭಯ ನಮ್ಮನ್ನಲ್ಲಿ ಅದು ಮುಂದೆ ನಮ್ಮನ್ನಲ್ಲಿ ಹಿಂದಾಕಿ ನಮ್ಮೆಲ್ಲರನ್ನ ಮೀರಿಸಿ ಅದು ಬೆಳೆಯುತ್ತೆ ಅಂತ ಹೇಳಿ, ಅಥವಾ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿ. ಇವತ್ತು ನಾವು ಮನುಷ್ಯರಾಗಿ ಇಷ್ಟೆಲ್ಲ ಚೆನ್ನಾಗಿ ಹಾಕಿದ್ದೀವಿ, ಚಿಂಪಾಂಜಿಗಳು ಕಾಡಿನಲ್ಲಿ ಹಾಕಿದ್ದಾವೆ ಅಂತ ಹೇಳಿದ್ರೆ ಅದಕ್ಕಿಂತ ನಾವು ಬುದ್ಧಿವಂತರಿದ್ದೀವಿ. ಅದೇ ವಂಶದಿಂದ ಬಂದರೂ ಕೂಡ ಅದಕ್ಕಿಂತ ಬುದ್ಧಿವಂತರಿದ್ದೀವಿ.
ಹಾಗೆ ನಾಳೆ ಆ ಕೃತಕ ಬುದ್ಧಿಮತ್ತೆ ಮನುಷ್ಯರನ್ನ ಯಾಕೆ ತೆಗೆದುಕೊಳ್ಬಾರ್ದು, ಮನುಷ್ಯರನ್ನ ಒಂದು ಕಾಡು ಪ್ರಾಣಿಗಳ ಥರ ಯಾಕೆ ಮಾಡಬಾರ್ದು, ತಾನು ತನ್ನದೇ ಆದ ರಾಜ್ಯ, ತನ್ನದೇ ಆದ ಒಂದು ದೇಶವನ್ನು ಸ್ಥಾಪನೆ ಮಾಡಿಕೊಂಡು ತಾನು ಅದಕ್ಕಿಂತ ಬುದ್ಧಿವಂತ ಆದರೆ ಮನುಕುಲದ ಉಳಿವೆಲ್ಲಿ ಅನ್ನೋದು ಪ್ರಶ್ನೆ.
ಹ್ಞೂ
ಈ ಪ್ರಶ್ನೆನ ಇಡೀ ವಿಶ್ವದಲ್ಲಿ ಹುಡುಕ್ತಾ ಇದ್ದಾರೆ. ಆ ಪ್ರಶ್ನೆಗೆ ಉತ್ತರ ಬೇಕಂತ ಹೇಳಿದ್ರೆ ನಮಗೆ ಗೊತ್ತಾಗಿದ್ದು ಅಂದರೆ ಕುಂಭಮೇಳಕ್ಕೆ ಬರಬೇಕು ಅಂತ.
ಓಹ್, ಅಂದರೆ ಎಲ್ಲಿಯ ವಿಜ್ಞಾನ ಎಲ್ಲಿಯ ಕುಂಭಮೇಳ ಅನ್ನುವಂಥದ್ದು ಭಾಳ ಕುತೂಹಲಕರವಾದಂಥ ಅಂಶ.
ಹೌದು.
ಓಕೆ. ಹ್ಞೂ.
ಯಾತಕ್ಕೆ ಕುಂಭಮೇಳಕ್ಕೆ ಬರಬೇಕು? ಕುಂಭಮೇಳ ಇಡೀ ವಿಶ್ವದಲ್ಲಿ ಅತ್ಯಂತ ಪುರಾತನವಾದಂಥ ಒಂದು ಮೇಳ, ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮೇಳ. ಇದಿಷ್ಟೇ ಅಲ್ಲ, ಮನುಕುಲಕ್ಕೆ ಸಂಸ್ಕಾರ ಸಂಸ್ಕೃತಿಯನ್ನು ಕೊಟ್ಟಂಥ ಕುಂಭಮೇಳ ಅದು. ಈ ಸಂಸ್ಕಾರ ಸಂಸ್ಕೃತಿಗಳ ಬಗ್ಗೆ ಅಧ್ಯಯನ ಮಾಡಬೇಕಾದ್ರೆ ನಾವು ಇದಕ್ಕೆ ಯಾವ ಸೂತ್ರವನ್ನು ಅಳವಡಿಸಬೇಕು ಕೃತಕ ಬುದ್ಧಿಮತ್ತೆಗೆ ಅಂತ ನಾವು ಹುಡುಕಾಟ ಮಾಡಬೇಕಾದ್ರೆ, ನಮ್ಮ ಕಂಪನಿ ಹೆಸರು ಕೂಡ ಪಂಚಸೂತ್ರ ಅಂತೇಳಿ. ಹೇಗೆ ನಮಗೆ ನಮ್ಮೆಲ್ಲರಲ್ಲೂ ಐದೈದು ಬೆರಳಿರುತ್ತಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಐದೈದು ಬೆರಳಿರುತ್ತೆ. ಅದೇ ರೀತಿ ಇಡೀ ವಿಶ್ವಕ್ಕೆ ನಾವೆಲ್ಲ ಸೂತ್ರಗಳನ್ನೇ ನೋಡ್ತಾ ಬರ್ತೀವಿ. ಗಣಿತ ಸೂತ್ರಗಳಿದ್ದಾವೆ, ಬೇರೆ ಬೇರೆ ಸೂತ್ರಗಳು ನಮ್ಮ ದೇಶದಲ್ಲಿ ಇದಾವೆ, ನ್ಯಾಯಸೂತ್ರ ಇದೆ, ಬ್ರಹ್ಮಸೂತ್ರಗಳಿದ್ದಾವೆ. ಈ ಎಲ್ಲ ಸೂತ್ರಗಳ ಮಧ್ಯೆ ಆ ಸೂತ್ರಗಳಿಗೆ ಮೂಲದಲ್ಲಿ ಪಂಚಸೂತ್ರಗಳು ಅಂತ ಬರುತ್ತೆ. 5 ಸೂತ್ರಗಳು ಭಾರತ ದೇಶದ ಎಲ್ಲ ಸೂತ್ರಗಳ ಮೂಲ.
ಹ್ಞೂ ಹ್ಞೂ ಹ್ಞೂ
ಈ ಮೂಲ ಹೇಗೆ ಅಂತ ಪಡ್ವಿಡಿ ಸೂತ್ರವನ್ನು ನಾವು ಯೋಗ ಸೂತ್ರಗಳು, ಪತಂಜಲಿ ಯೋಗ ಸೂತ್ರ ಹೇಳ್ತೀವಲ್ಲ, ಪತಂಜಲಿ ಯೋಗ ಸೂತ್ರಕ್ಕೂ ಕೂಡ ಮೂಲ ಈ ಪಡ್ವಿಡಿ ಸೂತ್ರ.
ಹ್ಞೂ ಹ್ಞೂ ಓಕೆ.
ಪಡ್ವಿಡಿ ಯೋಗ ಸೂತ್ರ ಯೋಗದ ಆರಂಭವೇ ಅಲ್ಲಿಂದ ಆದಂಥದ್ದು. ಇದು ನಮಗೆ ಬೆಳಕಿಗೆ ಬಂತು. 5 ಸೂತ್ರಗಳ ಬಗ್ಗೆ ವಿಚಾರ ಬೆಳಕಿಗೆ ಬಂತು. ಈ ಸೂತ್ರಗಳ ಬಗ್ಗೆ ಅಧ್ಯಯನ ಮಾಡಬೇಕಾದ್ರೆ ಒಂದು ಪರಂಪರೆ ನಮಗೆ ಗೊತ್ತಾಯಿತು. ಆ ಪರಂಪರೆ ಬಗ್ಗೆ ನಾನು ನಮ್ಮ ಸ್ನೇಹಿತರೊಬ್ಬರು ಡಾಕ್ಟರ್ ವೀರಭದ್ರಯ್ಯ ಚಿಕ್ಕಾತಿಮಠ ಅಂತ ಇದ್ದಾರೆ. ಒಮ್ಮೆ ಹಿಂಗೆ ಬೆಂಗಳೂರು ಟ್ರೈನ್ ಸ್ಟೇಷನಲ್ಲಿ ಭೇಟಿ ಮಾಡಿದ್ರು ಅವರು. ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಅವ್ರು ಒಂದು ವಿಚಾರ ಹೇಳಿದ್ರು, ನೀವೇನು ಅಧ್ಯಯನ ಮಾಡ್ತಾ ಇದ್ರಲ್ಲ ಈ ಪರಂಪರೆ, ಕುಂಭಮೇಳದಲ್ಲಿ ಆ ಪರಂಪರೆಗೆ ದೊಡ್ಡ ಸ್ಥಾನ ಇದೆ, ಮೊದಲನೇ ಸ್ಥಾನ ಆಗದೆ ಅವರು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ಕುತೂಹಲ ಆಯಿತು, ಏನಿರ್ಬೋದು ಕುಂಭಮೇಳದಲ್ಲಿ ಇಡೀ ವಿಶ್ವದ ಸನಾತನ ಧರ್ಮದ ಎಲ್ಲ ಪರಂಪರೆಗಳಲ್ಲಿ ಅಸ್ತಿತ್ವ ಇದೆ, ಅದರ ಮೂಲ ಇಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವೇನು ಅದಕ್ಕೆ ವಿಜ್ಞಾನಕ್ಕೆ ಅಳವಡಿಸ್ಲಿಕ್ಕೆ ಅಂತ ಹೋಗ್ತಾ ಇದ್ದ ಪಂಚಸೂತ್ರಗಳೇನಿದ್ದಾವೆ, ಇದು ಭಾರತದ ಸಂಸ್ಕೃತಿಯಲ್ಲಿರೋ ಬರುವಂಥ ಒಂದು 50ಕ್ಕೂ ಹೆಚ್ಚು ಪರಂಪರೆಗಳಲ್ಲಿ ಮೇಳ ಆಗುತ್ತೆ. ಆ ಎಲ್ಲ ಪರಂಪರೆಗಳ ಮೂಲ ಸ್ಥಾನದಲ್ಲಿದೆ ಅಂತ ಒಂದು ವಿಚಾರ ಗೊತ್ತಾಯಿತು.
ಹ್ಞೂ
ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಅಧ್ಯಯನ ಮಾಡ್ಬೇಕಂತ ಹೇಳಿ ಆ ಕುಂಭಮೇಳಕ್ಕೆ ಹೋಗಿ ಈ ಪರಂಪರೆಯನ್ನು ಭೇಟಿ ಮಾಡಿದಾಗ ನಮ್ಮ ಮೊದಲನೇ ಸಂಶೋಧನೆ ಮಾಡುವಂಥ ಕೆಲಸ, ಎಲ್ಲಾದರೂ ಹೋದಾಗ ಹೊಸ ವಿಚಾರಗಳನ್ನು ಕಳಿಬೇಕಂತ, ಗೊತ್ತಿರುವಂಥ ವಿಚಾರ ತಿಳಿಯೋದ್ರಲ್ಲಿ ಏನೋ ಹುರುಳಿಲ್ಲ ಅಂತ ಹೇಳ್ತಾ ಹೊಸ ವಿಚಾರವನ್ನು ಆವಿಷ್ಕಾರ ಮಾಡೋದು,
ಓಕೆ. ಒಮ್ಮೊಮ್ಮೆ ಗೊತ್ತಿರೋ ವಿಚಾರನೂ ಕೂಡ ಬೇರೆ ಆ್ಯಂಗಲಿಂದ ನೋಡಿದಾಗ ಇನ್ನೇನೋ ಹೊಳೆಯುತ್ತೆ.
ಇನ್ನು ಹೇಳೋ ಹೊಸ ವಿಚಾರಗಳು ಬರುತ್ತೆ.
ಹೌದು ಹೌದು.
ಇದಕ್ಕೆಲ್ಲ ಕಾರಣ ಏನು? ನಾವು ಹೋಗಿ ಆ ಮನುಷ್ಯರನ್ನು ಮಾತಾಡಿಸೋದು, ಆ ಪರಂಪರೆಗೆ ಸೇರಿದವ್ರನ್ನ, ಅವ್ರ ಜೊತೆ ನಾವು ಒಂದು ಸಂವಾದ ಮಾಡಿದಾಗ ಹೊಸ ವಿಚಾರಗಳು ಆವಿಷ್ಕಾರಗಳಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಈ ಒಂದು ಸಂವಾದ ಆಗಬೇಕು ಅಂಥೇಳಿ ಈ ಒಂದು ಪರಂಪರೆಯ ಮೂಲ ಕ್ಷೇತ್ರ ಅಲ್ಲೊಂದು ಮಠ ಇದೆ ಪ್ರಯಾಗರಾಜದ, ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಹಳ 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 ಹೊಸ ವಿಚಾರಗಳು ನಮಗೆ ಇದಕ್ಕೆ ಗೊತ್ತಾಗ್ತಾ ಬಂತು.
ಹ್ಞೂ
ಮೊದಲನೆಯ ವಿಚಾರ ಅಂದರೆ, ನಾವು ಹೇಗೆ ಕಾಶಿಗೆ ವಿಶ್ವನಾಥ ಇದ್ದಾನೆ, ಶ್ರೀಶೈಲಕ್ಕೆ ಮಲ್ಲಿಕಾರ್ಜುನ ಇದ್ದಾನೆ, ಪ್ರಯಾಗರಾಜಕ್ಕೊಬ್ಬ ಕ್ಷೇತ್ರನಾಥ ಇದ್ದಾನೆ.
ಹ್ಞೂ ಓಹೋ, ಓಕೆ. ಹ್ಞೂ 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 ಹ್ಞೂ
ಆತನ ಹೆಸರು ಪ್ರಯಾಗರಾಜ ರಾಜೇಶ್ವರ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಪ್ರಯಾಗರಾಜ ರಾಜೇಶ್ವರ ಇದ್ದಾನೆ, ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಅದ್ರ ಒಂದು ಸಣ್ಣ ಲಿಂಗದ ಆಕಾರದಲ್ಲಿ ಅಲ್ಲೇ ಸನಾತನ ಕಾಲದಿಂದ ಇದ್ದಾನೆ.
ಹ್ಞೂ ಹ್ಞೂ
ಈತನಿಗೆ ಹೋದವ್ರು ಯಾರು ಅಲ್ಲಿಗೆ ಜಲನೂ ಅರ್ಪಿಸಲ್ಲ, ಕೆಲವು ಗೊತ್ತಿರೋರು ಮಾತ್ರ, ಲೋಕಲ್ಸ್ ಎಲ್ಲ ಅಲ್ಲಿ ಅದಕ್ಕೆ ಅರ್ಪಣೆ ಮಾಡ್ತಾರೆ.
ಓಕೆ.
ಈ ಪರಂಪರೆಯನ್ನು ನಾನು ಅಧ್ಯಯನ ಮಾಡಕ್ಕೆ ಬಂದೆ. ಈ ಪರಂಪರೆಯವರು ಅಲ್ಲಿ ಆ ಒಂದು ಮೂಲ ಕ್ಷೇತ್ರನಾಥನನ್ನು ಪರಿಚಯ ಮಾಡಿಕೊಟ್ರು. ಆಶ್ಚರ್ಯ ಆಯಿತು.
ಹ್ಞೂ ಹ್ಞೂ
ಎಲ್ಲ ಕೇಳ್ತೀವಿ, ನಾಗಸಾಧುಗಳು ಬರ್ತಾರೆ, ಎಲ್ಲ ಬರ್ತಾರೆ ಇದರಲ್ಲಿ ಕುಂಭದಲ್ಲಿ. ಕ್ಷೇತ್ರನಾಥನೇ ಗೊತ್ತಿಲ್ವಲ್ಲ ಎಷ್ಟೋ ಜನಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಕ್ಷೇತ್ರನಾಥನನ್ನು ದರ್ಶನ ಮಾಡಿ ಅಲ್ಲಿಂದ ಬಂತದ್ದು ಮತ್ತೆ ಆ ಪರಂಪರೆ ಜೊತೆ ನಾವು ಮಾತಾಡಿದಾಗ ಭಾಳಷ್ಟು ಹೊಸ ವಿಚಾರಗಳು ನಮಗೆ ಗೊತ್ತಾಗ್ತಾ ಹೋಯಿತು.
ಹ್ಞೂ
ಸನಾತನ ಧರ್ಮಕ್ಕೇನೆ ಒಂದು ಹೊಸ ಆಯಾಮವನ್ನು ಕೊಡುವಂಥದ್ದು. ನಾವು ಹೊರಟಿದ್ದು ವಿಜ್ಞಾನಕ್ಕೊಂದು ಹೊಸ ಆಯಾಮ ಕೊಡೋಣ ಅಂತೇಳಿ.
ಹ್ಞೂ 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 ಹ್ಞೂ
ಆದರೆ ಆವಿಷ್ಕಾರ ಮಾಡಿದಾಗ ನಮ್ಮದನ್ನೇ ನಾವು ಹೇಳ್ತೀವಲ್ಲ, ಅದನ್ನು ನೋಡಿದಾಗ ನಮ್ಗೆ ಅದೊಂದು ವಿಚಾರ ಗೊತ್ತಾಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಆದರೆ ಸಂಶೋಧನೆ ನಮ್ಮ ಮುಂದೆನೇ ಇರುತ್ತೆ, ಕಣ್ಮುಂದೆ ಇರುವಂಥ ವಸ್ತುವನ್ನೇ ಅದಕ್ಕಾಗಿ ಧ್ಯಾನ ಕೊಟ್ಟು ಅಬ್ಸರ್ವ್ ಮಾಡಿದಾಗ ಅದ್ರಲ್ಲಿ ಹೊಸ ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ. ಆ ಅಬ್ಸರ್ವೇಷನ್ ಅಷ್ಟೇ ಬೇಕಾಗಿದ್ದು, ಎಲ್ಲ ಅಲ್ಲಿತ್ತು.
ಹ್ಞೂ ಹೌದು.
ಅಬ್ಸರ್ವೇಷನ್ ಮಾಡಿದಾಗ ಸನಾತನ ಧರ್ಮದ ಬಗ್ಗೆ ಹೊಸ ಹೊಸ ವಿಚಾರಗಳು, ಕುಂಭಮೇಳದ ಮೂಲ ಯಾವುದು ಅನ್ನುವಂಥದ್ದು, ಈ ಥರ ವಿಚಾರಗಳು ಗೊತ್ತಾಗ್ತಾ ಹೋಯಿತು.
ಹ್ಞೂ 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 ಹ್ಞೂ
ಇವೆಲ್ಲವನ್ನು ಸಂಗ್ರಹ ಮಾಡಿಟ್ಕೊಂಡಿದ್ದೀನಿ. ಒಂದು ಪುಸ್ತಕ ಬರೆಯೋ ಕೂಡ ಒಂದು ಪ್ರಾಜೆಕ್ಟ್ ಇದೆ, ನೋಡೋಣ ಅದು ಯಾವಾಗ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಆದರೆ ನಮ್ಮ ವೀಕ್ಷಕರ ಕುತೂಹಲವನ್ನು ತಣಿಸುವ ನಿಟ್ಟಿನಲ್ಲಿ ನಾನು ಕೇಳೋದಾದರೆ, ನೀವು ಅಲ್ಲಿ ಕಂಡುಕೊಂಡಂತಹ ಹೊಸ ಹೊಸ ವಿಚಾರಗಳೇನು? ನೀವು ಒಂದು ಪರಂಪರೆಯನ್ನು ಹುಡುಕಾಟದಲ್ಲಿ ಬಂದಿದ್ರಿ, ಅಲ್ಲಿ ನಿಮಗೆ ನಿಮ್ಮ ವಿಜ್ಞಾನಕ್ಕೆ ಪರಿಹಾರ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಅಲ್ಲಿ ಬಂದಿದ್ರಿ. ನೀವು ಅಲ್ಲಿ ವಾಸ್ತವವಾಗಿಯೂ ಪ್ರಯಾಗ್ರಾಜ್ನಲ್ಲಿ ಕಂಡುಕೊಂಡಂತಹ ಆ ಅಧ್ಯಯನದ ಫಲಗಳೇನು ಹಾಗಾದರೆ ಅಂತ?
ಈ ಪ್ರಯಾಗರಾಜಕ್ಕೆ ಹೋದಾಗ ಅಲ್ಲಿ ನಾನು ಸುಮಾರು 10 ದಿನ ಉಳ್ಕೊಂಡಿದ್ದೆ.
ಹ್ಞೂ ಹ್ಞೂ
10 ದಿನ ಉಳ್ಕೊಂಡಿದ್ದ ಕಾರಣ ಏನಂದರೆ, ಅಲ್ಲಿರುವಂಥ ಎಲ್ಲ ಪರಂಪರೆಗಳ ಬಗ್ಗೆ ಒಂದು ಸ್ವಲ್ಪ ಮೂಲಭೂತ ಅಧ್ಯಯನ ಆಗಿತ್ತು. ನನ್ನ ಯಾವುದೇ ಒಂದು ಕೆಲಸಕ್ಕೆ ಹೋಗ್ಲಿಕ್ಕೆ ಮುಂಚೆ ಸುಮ್ಮನೆ ಹಾಗೆ ಹೋಗಲ್ಲ, ಅದ್ರ ಬಗ್ಗೆ ಓದ್ಕೊಂಡು ತಿಳಿದುಕೊಂಡು ಹೋಗಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಇದ್ರ ಬಗ್ಗೆ ಸುಮಾರು ನಮ್ಮ ಕಂಪ್ನಿಯಲ್ಲಿ ಸುಮಾರು 2 ವರ್ಷದಿಂದ ಸಂಶೋಧನೆ ಆಗ್ತಾ ಇತ್ತು. ಪರಂಪರೆಗಳ ಬಗ್ಗೆ ಎಲ್ಲ ಅಧ್ಯಯನ ಮಾಡಿದ್ವಿ. ಆ ಅಧ್ಯಯನಗಳಲ್ಲಿ ಯಾವ ಯಾವ ಪರಂಪರೆ ಎಲ್ಲೆಲ್ಲಿ ಬರುತ್ತೆ ಅಂತ ನೋಡಲಿಕ್ಕೆ, ಆಯಾ ಪರಂಪರೆಯವರು ಎಲ್ಲಿ ಬರ್ತಾರೆ ಅನ್ನೋದನ್ನು ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ 10 ದಿನ ಇದು ಎಲ್ಲ ಪರಂಪರೆಗಳನ್ನು, ಪರಂಪರೆಗಳ ಒಂದು ಸಾಧು ಸಂತರನ್ನು ಮಾತಾಡಿಸಿ,
ಅಂದರೆ Maha Kumbh ದಲ್ಲಿ ಬಹುತೇಕ ಸನಾತನ ಧರ್ಮದಲ್ಲಿರುವಂಥ ಬೇರೆ ಬೇರೆ ಪರಂಪರೆಗಳ ಜನರು ಅಲ್ಲಿ ಸಿಗ್ತಾರೆ ಅನ್ನುವಂಥದ್ದು ಒಂದು ಕಾರಣ.
ಬೇರೆ ಬೇರೆ ಅನ್ನೋದಕ್ಕಿಂತ ಎಲ್ಲವರು ಸನಾತನ ಧರ್ಮದ ಎಲ್ಲ ಪರಂಪರೆಯವರು ಅಲ್ಲಿರ್ತಾರೆ.
ಎಲ್ಲರೂ. ಹ್ಞೂ ಓಕೆ. ಹ್ಞೂ
ಹಾಗಾಗಿ ಅವರೆಲ್ಲರೂ ಅಲ್ಲಿ ಸಿಕ್ಕೇ ಸಿಗ್ತಾರೆ. ನಾವು ಅಧ್ಯಯನ ಮಾಡ್ತಾ ಇರೋದು ಆ ಒಂದು ಕೃತಕ ಬುದ್ಧಿಮತ್ತೆಗೆ ಸಂಸ್ಕಾರವನ್ನು ಹೇಗೆ ಕೊಡೋದು ಅಂತ ಹೇಳಿ, ಸಂಸ್ಕಾರವನ್ನು ಸಂಸ್ಕಾರ ಕೊಡ್ಬೇಕಂತ ಹೇಳಿ.
ಓಕೆ. ಅಂತ ಕೃತಕ ಬುದ್ಧಿಮತ್ತೆಗೆ ಸಂಸ್ಕಾರ. ಓಕೆ. ನಾವೆಲ್ಲ ಮಕ್ಕಳಿಗೆ ಸಂಸ್ಕಾರ ಕೊಡೋದನ್ನು ನಾವು ಮಾತಾಡ್ತೀವಿ, ನೀವು ಕೃತಕ ಬುದ್ಧಿಮತ್ತೆಗೇನೆ ಸಂಸ್ಕಾರ ಹೇಗೆ ಕೊಡೋದು ಅನ್ನುವಂಥದ್ದನ್ನು ಮಾತಾಡ್ತಿದ್ದೀರ.
ಹೌದು, ಬುದ್ಧಿವಂತಿಕೆ ವಿಚಾರ ನೋಡಿದಾಗ ನಮ್ಮ ಮಕ್ಕಳು ನಮಗಿಂತ ಬುದ್ಧಿವಂತರು.
ಓಕೆ. ಹ್ಞೂ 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 ಹ್ಞೂ
ಈಗ ನಮ್ಮ ಮುಂದೆ ಇರೋ ಪ್ರಶ್ನೆನೂ ಅದೇ, ಕಂಪ್ಯೂಟರ್ ನಮಗಿಂತ ಬುದ್ಧಿವಂತೆ ಆಗುತ್ತೆ.
ಹ್ಞೂ
ಅದನ್ನು ಹೇಗೆ ನಾವು ನಿಗ್ರಹ ಮಾಡೋದು, ಅಥವಾ ನಮ್ಮ ಒಂದು ವಯಸ್ಸಾದ ಮೇಲೆ ಅಥವಾ ನಾವು ಮಕ್ಕಳಿಗೆ ಏನಂತ ಹೇಳ್ತೀವಿ, ನಾವು ವೀಕ್ ಆಗ್ತೀವಿ, ಅವ್ರು ಸ್ಟ್ರಾಂಗ್ ಆಗ್ತಾರೆ. ಆಗ ಅವರು ನಮ್ಮನ್ನು ಮೀರಿಸಿದಾಗೆ, ಅಂದರೆ ನಮ್ಮ ಒಂದು ವ್ಯಾಲ್ಯೂಗಳನ್ನು ಮುಂದಕ್ಕೆ ತೆಗೆದುಕೊಳ್ಳೋ ಹಾಗೆ ಹೇಗೆ ಮಾಡೋದು ಅನ್ನೋದು ಒಂದು ಪ್ರಶ್ನೆ.
ಓಕೆ.
ಇದೇ ಪ್ರಶ್ನೆ ನಾವು ವಿಜ್ಞಾನದಲ್ಲೂ ಅದೇ ಪ್ರಶ್ನೆ ನಾವು ಸಾಲ್ವ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗ ಪಾಶ್ಚಿಮಾತ್ಯ ದೇಶಗಳಲ್ಲಿ ಏನೋ ಸ್ವಲ್ಪ ಭಯ ಇದೆ.
ಹ್ಞೂ ಹ್ಞೂ
ಕೃತಕ ಬುದ್ಧಿಮತ್ತೆ ಅಂದರೆ ಪಾಶ್ಚಿಮಾತ್ಯರ ಒಂದು ತಿಳುವಳಿಕೆನೇ ಬೇರೆ ರೀತಿ ಇದೆ, ನಾವು ನೋಡುವಂಥ ಒಂದು ತಿಳುವಳಿಕೆನೇ ಬೇರೆ ರೀತಿ ಇದೆ.
ಹ್ಞೂ ಓಕೆ.
ಬುದ್ಧಿಮತ್ತೆಯನ್ನು, ಕೃತಕ ಬುದ್ಧಿಮತ್ತೆಯನ್ನು ಎನರ್ಜಿಗೆ ಅಂದರೆ ಎಲೆಕ್ಟ್ರಿಸಿಟಿಗೆ ಕಂಪೇರ್ ಮಾಡ್ತಾರೆ ಅವರು.
ಯಾರು ಅವರು?
ಹಾಂ, ಪಾಶ್ಚಿಮಾತ್ಯದಲ್ಲಿ ಇದೊಂದು ಶಕ್ತಿ ಥರ, ಎನರ್ಜಿ ಥರ.
ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಎನರ್ಜಿ ನಮ್ಮಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಬರ್ತಾರೋ ಲೈಟು ಇದಕ್ಕೆ ಎನರ್ಜಿ ಬರುತ್ತೆ. ಆ ಬಂದಾಗ ಯಾರಿಗೂ ಶಾಕ್ ಹೊಡಿತಾರೆ, ಅದ್ರ ಮೇಲೆ ಏನು ಮಾಡ್ತೀವಿ, ಒಂದು ಇನ್ಸುಲೇಟರ್ ಹಾಕಿರ್ತೀವಿ, ಇನ್ಸುಲೇಟರ್ ಆಗಿ ಕೊಡ್ತೀವಿ.
ಹ್ಞೂ
ಈ ಒಂದು ಅರ್ಥದಲ್ಲಿ ಆ ಬುದ್ಧಿವಂತಿಕೆ ನಮಗಿಂತ ಬುದ್ಧಿವಂತ ಬಂದಾಗ ಅದರ ದುರುಪಯೋಗ ಆಗದೆ ಇರೋ ರೀತಿ, ಸದುಪಯೋಗ ಆಗೋ ರೀತಿ, ಇದೇ ಎಲೆಕ್ಟ್ರಿಸಿಟಿಯನ್ನು ಸ್ಪಾರ್ಕ್ ಮಾಡಿ ಬೆಂಕಿ ಹತ್ತಿಸ್ಬೋದು, ಇದೇ ಎಲೆಕ್ಟ್ರಿಸಿಟಿಯಲ್ಲಿ ನಾವು ಗಾಳಿ ತೆಗಿಬೋದು, AC ಓಡಿಸ್ಬೋದು, ಅಥವಾ ಮತ್ತು ಬೆಳಕು ಬರ್ಬೋದಲ್ಲ.
ಹ್ಞೂ
ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಗಳು ದುರುಪಯೋಗಗಳು ತಪ್ಪಬೇಕು ಅನ್ನೋದಕ್ಕೆ ಅದನ್ನು ತಪ್ಪಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಞೂ
ಆದರೆ ಇದು ಶಕ್ತಿ ಅಲ್ಲ, ಇಂತಹ ಹಲವು ಶಕ್ತಿಗಳನ್ನು ಆವಿಷ್ಕಾರ ಮಾಡಬಲ್ಲಂಥ ಬುದ್ಧಿವಂತಿಕೆ.
ಹ್ಞೂ ಓಕೆ.
ಮನುಷ್ಯ ಅಂತ ಹೇಳಿದ್ರೆ ನಾವು ಶಕ್ತಿ ಕಂಡುಹಿಡಿದ್ವಿ, ವಿದ್ಯುತ್ ಶಕ್ತಿ ಕಂಡುಹಿಡಿದಿದ್ದೀವಿ, ನಮಗೆ ವಿಂಡ್ ಪವರ್ ಗೊತ್ತು, ವಾಟರ್ ಪವರ್ ಗೊತ್ತು, ಇವೆಲ್ಲವೂ ನಮಗೆ ಗೊತ್ತಾಗಿರುವಂಥದ್ದು ಅವೆಲ್ಲ ಶಕ್ತಿಗಳು.
Even atomic power most dangerous ಆಗೋಗ್ಬಿಟ್ಟಿದೆ ಇವಾಗ.
Atomic power ಹೌದು, ಮೋಸ್ಟ್ ಡೇಂಜರಸ್ ಆಗಿದೆ, ಯೂಸ್ ಆಗ್ತಾ ಇದೆ, ಎಲೆಕ್ಟ್ರಿಸಿಟಿ ಯೂಸ್ ಆಗ್ತಾ ಇದೆ.
ಮೋಸ್ಟ್ ಯೂಸ್ಫುಲ್ ಆಗಬೇಕಾದ್ದು ಮೋಸ್ಟ್ ಡೇಂಜರಸ್ ಅಂತ ಆಗೋಗ್ಬಿಟ್ಟಿದೆ. ಯೂಸು ಆಗ್ತಾ ಇದೆ ಅಫ್ಕೋರ್ಸ್. ಹ್ಞೂ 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 ಹ್ಞೂ
ಸೊ ಇದು ಎಲ್ಲ ಶಕ್ತಿಗಳು. ಶಕ್ತಿ ರೂಪದಲ್ಲಿ ಇದನ್ನು ನೋಡಿದ್ರೆ ನಮಗೆ ಇದನ್ನು ನಾವು ಅಂದರೆ ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ಇದು ಅಂಥ ಹಲವು ಶಕ್ತಿಗಳನ್ನು ಉತ್ಪಾದನೆ ಮಾಡುವಂಥ ಬುದ್ಧಿಶಕ್ತಿ ಇದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ನಾವು ಯಾವ ರೀತಿ ನೋಡ್ತೀವಿ ಅಂತ ಹೇಳಿದ್ರೆ, ಇದು ಶಕ್ತಿ ಅಲ್ಲ, ಇದು ಶಕ್ತಿಗಳನ್ನು ಮಾಡುವಂಥ ಒಂದು ಪ್ರಜ್ಞೆಯ ರೂಪದಲ್ಲಿ.
ಹ್ಞೂ ಹ್ಞೂ
ಈ ಪ್ರಜ್ಞೆಗೆ ನಿಗ್ರಹ ಮಾಡೋದು ಹೇಗೆ? ಶಕ್ತಿಗಾದರೆ ನಿಗ್ರಹ ಮಾಡ್ಬೋದು ನೀವು.
ಓಕೆ.
ಎಲೆಕ್ಟ್ರಿಸಿಟಿಗೆ ಒಂದು ದಾರಿ ಇದೆ, ವಿಂಡ್ ಪವರ್ನ ನಿಗ್ರಹ ಮಾಡಲಿಕ್ಕೆ ಒಂದು ದಾರಿ ಇದೆ. ಈ ದಾರಿಯೆಲ್ಲ ಕಂಡುಹಿಡ್ಕೊಂಡು ನಮ್ಮ ಬುದ್ಧಿವಂತಿಕೆಯಿಂದ. ಆ ಬುದ್ಧಿವಂತಿಕೆಯೇ ನಮಗಿಂತ ಬುದ್ಧಿವಂತಿಕೆ ಆದಾಗ ಅದನ್ನು ಹೇಗೆ ನಿಗ್ರಹ ಮಾಡೋದು ಅಂತ ಪ್ರಶ್ನೆ.
ಅಂದರೆ ದೇಹವನ್ನು ಕಂಟ್ರೋಲ್ ಮಾಡ್ಬೋದು, ಮನಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ, ಅಥವಾ ಬುದ್ಧಿವಂತಿಕೆಯನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ.
ಹಾಂ, ಬುದ್ಧಿವಂತಿಕೆ ಈಗ ನಾವು ಒಂದು ಚಿಂಪಾಂಜಿ ನಮ್ಮನ್ನು ಕಂಟ್ರೋಲ್ ಮಾಡೋಕ್ಕಾಗತ್ತಾ ಅಂತ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಮಾಡಲಿಕ್ಕಾಗಲ್ಲ, ಅದು ನಮಗಿಂತ ಬುದ್ಧಿವಂತಿಕೆ ಕಡಿಮೆ ಇದೆ.
ಹೌದು.
ಆದರೆ ನಾವು ಒಂದು ಚಿಂಪಾಂಜಿಯನ್ನು ಕಂಟ್ರೋಲ್ ಮಾಡ್ಬೋದಾ, ಒಂದು ಝೂನಲ್ಲಿ ಇಡ್ಬೋದಾ?
ಹ್ಞೂ ಓಕೆ.
ಇಟ್ಟಿದ್ದೀವಿ, ಮನುಷ್ಯರು ಇಟ್ಟಿದ್ದೀವಿ. ಹಾಗಾಗಿ ಯಾರು ಹೆಚ್ಚು ಬುದ್ಧಿವಂತ ಇರ್ತಾರೋ ಅವರನ್ನು ಕಡಿಮೆ ಬುದ್ಧಿವಂತರಿರುವಂಥವ್ರು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಅದೇ ರೀತಿ ನಮಗಿಂತ ಬುದ್ಧಿವಂತ ಆದಂಥ ಕಂಪ್ಯೂಟರ್ ಸಿಸ್ಟಮ್ಸ್ನ ಮನುಷ್ಯರು ಅದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕಂಟ್ರೋಲ್ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ ಸಂಸ್ಕಾರದ ಮೂಲಕ. ಮಕ್ಕಳಿಗೆ ಸಂಸ್ಕಾರ ಕೊಡ್ತೀವಲ್ಲ, ಅದೇ ರೀತಿ ಇದಕ್ಕೂ ಕೂಡ ಸಂಸ್ಕಾರವನ್ನು ಕೊಟ್ಟರು.
ಹ್ಞೂ
ಇದು ಕೂಡ ನಮ್ಮ ಆಶಯಗಳಿಗೆ ತಕ್ಕಂತೆ, ನಮ್ಮ ಆಶಯಗಳನ್ನು ಮೀರಿ ಹೋಗದಾಗೆ ಇದು ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು. ಇದು ನಮ್ಮ ಉತ್ತರ.
ಹ್ಞೂ ಹ್ಞೂ ಓಕೆ ಓಕೆ.
ನಮ್ಮ ಸಂಸ್ಥೆಯ ಉತ್ತರ ಏನಂದರೆ, ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ನ ಎಲ್ಲರೂ ಡೆವಲಪ್ ಮಾಡ್ತಾ ಇದ್ದಾರೆ.
ಹ್ಞೂ
ಇನ್ನೊಂದು ವಿಶ್ವದಲ್ಲಿ ಎರಡೇ ಕಂಪ್ನಿ ಇರೋದು ಅಂತ ಹೇಳಿದೆ. ಇನ್ನೊಂದು ಕಂಪ್ನಿಯವರು ಮಾಡ್ತಾ ಇದ್ದಾರೆ, ಅದನ್ನು ಸೇಫ್ ಸೂಪರ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ.
ಓಕೆ.
ಸೇಫ್ ಅಂದರೆ ಅದನ್ನು ರಕ್ಷಣಾತ್ಮಕವಾಗಿ ಯಾವುದೇ ತೊಂದರೆ ಆಗದಿರೋ ರೀತಿ ಮಾಡುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದನ್ನು ನಾವಿಲ್ಲಿ ಸೇಫ್ಟಿ ನೋಡ್ತಾ ಇಲ್ಲ, ನಾವಿಲ್ಲಿ ಸೂಪರ್ ಅಲೈನ್ಡ್ ಸೂಪರ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮನುಷ್ಯನ ಗೋಲ್ಗಳಿಗೆ ಸೂಪರ್ ಅಲೈನ್ಡ್ ಆಗಿರುವಂಥದ್ದು ಅಥವಾ ಸಂಸ್ಕಾರಯುಕ್ತ ಕೃತಕ ಬುದ್ಧಿಮತ್ತೆಯನ್ನು ನಾವು ಕೊಡ್ತಾ ಇದ್ದೀವಿ.
ಹ್ಞೂ ಓಕೆ ಓಕೆ
ಪಾಶ್ಚಿಮಾತ್ಯರು ಅದು ಸೂಪರ್ ಇಂಟೆಲಿಜೆನ್ಸ್ ಕೊಟ್ಟರೆ ನಾವು ಸಂಸ್ಕಾರಯುಕ್ತ ಸೂಪರ್ ಇಂಟೆಲಿಜೆನ್ಸ್ ಕೊಡುವಂಥದ್ದು, ಸಂಸ್ಕಾರದ ಮೂಲಕನೇ ಸೂಪರ್ ಇಂಟೆಲಿಜೆನ್ಸ್ ಆಗುವಂಥದ್ದು ನಮ್ಮ ಒಂದು ಪರಿಕಲ್ಪನೆ.
ಓಕೆ. ಅಂದರೆ ಆ ಸಂಸ್ಕಾರವನ್ನು ನೀವು ಹುಡುಕ್ತಾ ಬಂದಾಗ ಇಲ್ಲಿ ಈ Maha Kumbhದಲ್ಲಿ ಆ ಸಂಸ್ಕಾರ ನಿಮಗೆ ಕಂಡು ಬಂತು ಅಂತ ಅನ್ಕೋಬೋದಾ?
ಆ ಸಂಸ್ಕಾರದ ತವರು ಮನೆ ಇದು ಅಂತ ಹೇಳ್ಬೋದು.
ತವರು ಮನೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಸಂಸ್ಕಾರಗಳನ್ನೆಲ್ಲ ಅಧ್ಯಯನ ಮಾಡ್ಬೇಕಂದ್ರೆ ಅಲ್ಲೇ ಹೋಗ್ಬೇಕು. ಅದಕ್ಕಿಂತ ವಿಶ್ವದಲ್ಲಿ ಬೇರೆ ಯಾವ ಒಂದು, ಭಾರತವೇ ತವರು ಮನೆ ಸಂಸ್ಕಾರಕ್ಕೆ ಇಡೀ ವಿಶ್ವದಲ್ಲಿ ಎಲ್ಲರೂ ಗುರುತಿಸುವಂಥ ವಿಶ್ವಗುರು ಭಾರತ.
ಓಕೆ ಓಕೆ. ಹ್ಞೂ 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 ಹ್ಞೂ
ಆ ವಿಶ್ವಗುರು ಭಾರತದಲ್ಲಿ ಆ ಸಂಸ್ಕಾರಗಳೆಲ್ಲ ಉಗಮ ಒಂದು ಕಡೆ ಸೇರುವಂಥ ಜಾಗ ಅದು ಆ ಸಂಗಮ, ಮಹಾಸಂಗಮ, ತ್ರಿವೇಣಿ ಸಂಗಮ.
ಹ್ಞೂ ಹ್ಞೂ
ಅಲ್ಲಿ ಪ್ರಯಾಗರಾಜದಲ್ಲಿ ತೀರ್ಥರಾಜ ಅಂತ ಕೂಡ ಕರೀತಾರೆ. ಅಲ್ಲಿ ಎಲ್ಲರೂ ಸೇರ್ತಾರೆ.
ಹ್ಞೂ
ಎಲ್ರಿಗೂ ಅಧ್ಯಯನ ಮಾಡಲಿಕ್ಕೆ, ಎಲ್ಲ ಸಂಸ್ಕಾರಗಳನ್ನು ನಾವು ಅಧ್ಯಯನ ಮಾಡಲಿಕ್ಕೆ, ಎಲ್ಲವೂ ಒಂದಕ್ಕೊಂದು ಇರುವಂಥ ಸಂಬಂಧವನ್ನು ಅಧ್ಯಯನ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ಇದೆಲ್ಲರ ಜೊತೆಗೆ ಈ ಅಧ್ಯಯನವನ್ನು ಮಾಡಿದಾಗ ನಮಗೆ ಹೊಸ ಹೊಸ ಸಂಶೋಧನೆಗಳು. ನಾವೆಲ್ಲ ಏನು ಅಂದ್ಕೊಳ್ತೀವಿ, ಮೊದಲಿಗೆ ನಾಗಸಾಧುಗಳು, ನಾವು ಕುಂಭಮೇಳ ಅಂತ ಇದ್ದಂಗೆ ನಾಗಸಾಧುಗಳು, ಅಘೋರಿ ಸಾಧುಗಳು ಬರ್ತದೆ, ಇಷ್ಟೇ ಕಲ್ಪನೆ ಇರೋದು.
ಹೌದು, ಅಘೋರಿಗಳು, ನಾಗಸಾಧುಗಳು. ಓಕೆ, ಇವರಿಬ್ಬರು ಹೆಚ್ಚೆಚ್ಚು ಪ್ರಚಲಿತದಲ್ಲಿರುವಂಥ ಒಂದು ಪರಂಪರೆ. ಹ್ಞೂ ಹೌದು.
ಪ್ರಚಲಿತದಲ್ಲಿರ್ತಾರೆ, ಬರ್ತಾರೆ ಮತ್ತು ಸ್ನಾನವನ್ನು ಮಾಡ್ತಾರೆ. ನಾಗಸಾಧುಗಳೇ ಮೊದಲು ಸ್ನಾನ ಮಾಡುವಂಥದ್ದು, ಇದೆಲ್ಲ ನಮಗೆ ಕಲ್ಪನೆ ಇರುವಂಥದ್ದು.
ಹ್ಞೂ
ಆದರೆ ನಾವು ಒಳಹೊಕ್ಕು ನೋಡಿದಾಗ, ಸರಿಯಾಗಿ ಅಬ್ಸರ್ವ್ ಮಾಡಿ ನೋಡಿದಾಗ 50ಕ್ಕೂ ಹೆಚ್ಚು ಪರಂಪರೆಗಳು ಸಾಧುಗಳು ಅಲ್ಲಿ ಬರ್ತಾರೆ.
ಹ್ಞೂ ಹ್ಞೂ.